ಇಪ್ಪತ್ತೆಂಟು ದಿವಸ ಗೆಲ್ತು. ಅದಾದ ನಂತರ ಒಂದು ಮಾತು ಹೇಳಿದ್ರೆ ಐವತ್ತನೇ ದಿವಸಕ್ಕೆ ನಾನು ಒಂದು ಶೋ ಇಲ್ಲೇ ಒಂದು ಫಂಕ್ಷನ್ ಮಾಡ್ತೀನಿ ಗುರು, ಅವ್ರದ್ದೇನು ಬೇಡ, ನಾನೇ ಒಂದು ಫಂಕ್ಷನ್ ಮಾಡ್ತೀನಿ ಅನ್ನೋ ಒಂದು ಲೆವೆಲಿಗೆ ನೀವು ಮಾತಾಡಿದ್ರಿ. ಈಗ ಒಂದನೇ ತಾರೀಕು ಸರ್, ಇವತ್ತು ಹತ್ತನೇ ತಾರೀಕು, ಒಂದನೇ ತಾರೀಕಿಂದ ಸಿನಿಮಾ ರಿಲೀಸ್ ಆಗಿದೆ ಕಾಂತಾರ ಪ್ರೀಮಿಯರ್ ಶೋ ಇಂದ.
ಪ್ರೀಮಿಯರ್ ಶೋ.
ಇದ್ರ ದಾಖಲೆಗಳನ್ನ ಹೇಳ್ತಾ ಹೋಗಿ ಸರ್, ಎಷ್ಟು ಶೋ ತುಂಬಿತು, ಎಷ್ಟು ಶೋ ಮಾಡಿದ್ರಿ, ನಿಮ್ದು ಏನು ಎತ್ತ?
ಇದು ಅದೇ ಹೇಳಿದ್ವಾ, ವಿಶ್ವಾಸ ಒಂದಿದ್ದರೆ, ವಿಶ್ವಾಸವನ್ನು ಪಬ್ ಜನರ ವಿಶ್ವಾಸವನ್ನು ಗಳಿಸ್ಕೊಂಬಿಟ್ರೆ ಯಾರೇ ಆದರೂ ನಮ್ಮ ಜನ ಒಂದು ಸಾರಿ ವಿಶ್ವಾಸ ಇಟ್ಟ ಮೇಲೆ ಅದು ಭಾಳಷ್ಟು ನಿರಂತರ ಅವ್ರ ಮೇಲೆ ಅಭಿಮಾನ ಇದ್ದೇ ಇರುತ್ತೆ, ಅದರೊಳಗೆ ಯಾವುದೇ ಅನುಮಾನನೇ ಇಲ್ಲ. ಈ ಕಾಂತಾರ ಒಂದು ಹೊಂಬಾಳೆ ಸಂಸ್ಥೆ, ಅದರ ನಾಯಕ ನಟ ಮತ್ತು ನಿರ್ದೇಶಕ ರಿಷಬ್ ಶೆಟ್ಟಿ, ಇವರಿಬ್ಬರ ಮೇಲೆ ವಿಶ್ವಾಸ ಮೂಡಿದ್ದು ಯಾವಾಗ? ಕಾಂತಾರ ಮೊದಲನೇ ಬಂದಾಗ, ಕಾಂತಾರ ಬಂದಾಗ ವಿಶ್ವಾಸ ಮೂಡ್ತು ಅವ್ರಿಗೆ. ಮೊದಲು ಕಾಂತಾರ ನೈಜ ಕತೆ ಅದು. ಅಂದರೆ ಒಂದು ನಮ್ಮ ಭಾಗದಲ್ಲಿ ಇವತ್ತಿನ ಜನರೇಷನ್ಗೆ, ಇವತ್ತಿನ ಜನರೇಷನಲ್ಲಿ ಆಗುವಂಥ ಸನ್ನಿವೇಶಕ್ಕೆ ಪೂರಕವಾದಂಥ ಕತೆ ಅದು. ಅದರೊಳಗೆ ಎರಡು ಅನುಮಾನನೇ ಇಲ್ಲ. ದಾನ ಕೊಟ್ಟಿರ್ತಾರೆ, ದಾನ ಕೊಟ್ಟಾಗ ಅವ್ರ ಮಕ್ಕಳು ಮೊಮ್ಮಕ್ಕಳುಗಳು ವಿಷಯ ಗೊತ್ತಾದಾಗ ಹೇಗಾದ್ರು ಮಾಡಿ ಕಿತ್ಕೊಬೇಕು ಅಂತಾರೆ. ಅಲ್ಲಿ ದೈವದ ಒಂದು ಪ್ರಭಾವ ಇರುತ್ತೆ. ಆ ದೈವದ ಸ್ಥಾನಮಾನಗಳನ್ನು ಕಿತ್ಕೊಳ್ಳೋಕೆ ಬಂದಾಗ ಊರಿನ ಜನ ಒಂದಾಗ್ತಾರೆ. ಅದು ಕಾಂತಾರ ಸಬ್ಜೆಕ್ಟ್, ಭಾಳ ಹತ್ತಿರವಾದ ಸಬ್ಜೆಕ್ಟ್. ಯಾರೂ ಅದನ್ನು ಅಲಗಿಳಿಯೋಕ್ಕೂ ಆಗಲ್ಲ, ಯಾವುದೋ ಕಥೆನೂ ಬೇಕಾಗಿಲ್ಲ ಅದಕ್ಕೆ.
ಹೌದು ಹೌದು
ಆ ಸಮ ಆ ಚಿತ್ರದ ಒಂದು ಬಿಡುಗಡೆ ಆದಂಥ ಸಂದರ್ಭದಲ್ಲಿ ತದನಂತರ ರಾಜ್ಯದ ವ್ಯಾಪ್ತಿ ಹೋಗಿದ್ದು, ತದನಂತರ ಎರಡನೇ ವಾರ ರಾಜ್ಯ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದು, ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿದ್ದು, ಇವೆಲ್ಲವೂ ನೋಡ್ತಾ ನೋಡ್ತಾ ಏನಾಯಿತು, ನೂರಕ್ಕೆ ನೂರು ಪರ್ಸೆಂಟು ಕನ್ನಡ ಅಭಿಮಾನ ಇದೆ ಒಂದು, ನೂರಕ್ಕೆ ನೂರು ಪರ್ಸೆಂಟು ಕನ್ನಡ ಚಿತ್ರಗಳು ಅದ್ಭುತವಾಗಿದೆ ಅನ್ನೋ ಒಂದು ವಿಶ್ವಾಸ ಕನ್ನಡಿಗರಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಪ್ರಪಂಚದಾದ್ಯಂತ ಮೂಡಿಸಿದ್ರು. ಬೇರೆ ಬೇರೆ ರಾಜ್ಯದ ನಿರ್ಮಾಣ ಸಂಸ್ಥೆಗಳು ನಮ್ಮ ಕಡೆ ತಿರುಗಿ ನೋಡೋ ಹಾಗೆ ಮಾಡಿತ್ತು. ಇದು ಒಂದು ಯಶಸ್ಸು, ಅನುಮಾನನೇ ಇಲ್ಲ.
ಹೌದು ಹೌದು
ಆ ಯಶಸ್ಸಿನ ಸಂಸ್ಥೆಗಳು ಮತ್ತೊಂದು ಚಾಪ್ಟರ್ ಒಂದು ಬಂದಾಗ ಅವ್ರಿಗೆ ನೋಡಿ, ಅವ್ರ ಮನಸ್ಸಿನ ಸ್ಥಿತಿ ಹೇಗಿತ್ತು ಅಂದರೆ, ಜನ ಅತಿಯಾಗಿ ಅತಿಯಾಗಿ ಇಷ್ಟಪಟ್ಟಿದ್ದಾರೆ, ನಾವು ಅವ್ರನ್ನ ಉಳಿಸ್ಕೊಬೇಕು ಅಂತ ಹೇಳಿ ಅವರು ಈ ಸರಿ ಕಡಿಮೆ ಥಿಯೇಟ್ರ ಥಿಯೇಟ್ರ್ ಹಾಕಲಿಲ್ಲ, ಕಡಿಮೆ ಥಿಯೇಟ್ರ್ ಹಾಕಲಿಲ್ಲ, ಭಾಳಷ್ಟು ಎಲ್ಲ ಥಿಯೇಟ್ರ್ಗಳು ಹಾಕೋದು. ಒಂದು ಆ್ಯಂಗಲಲ್ಲಿ ಅದು ಒಳ್ಳೆಯದೇ.
ಹ್ಞೂ
ಇಷ್ಟೊಂದು ಅಭಿಮಾನ ಇದ್ದಾಗ ಒಂದು ವೇಳೆ ಲಿಮಿಟೆಡ್ ಥಿಯೇಟ್ರ್ ಹಾಕಿದ್ದಿದ್ರೆ ಅಲ್ಲಿ ನೂಕು ನುಗ್ಲು,
ಅವಾಗಿನ ಕಾಲ ಥರ ಪೊಲೀಸ್ ಜೀಪ್ ಬಂದು ನಿಲ್ಬೇಕಾಗಿತ್ತು.
ಜೀಪ್ ನಿಲ್ಬೇಕಾಗಿತ್ತು, ನೂಕು ನುಗ್ಲಲ್ಲಿ ಯಾವ ಥರ ಅನಾಹುತಗಳಾಗ್ತಿತ್ತೋ ಗೊತ್ತಿಲ್ಲ. ಸೇ ಈಗ ಎಲ್ಲ ಥಿಯೇಟ್ರ್ಗಳಲ್ಲೂ ಓಡುತ್ತೆ ಅನ್ನೋ ಒಂದು ವಿಶ್ವಾಸ ನನ್ನ ಕಂಡಂಗೆ ನನ್ನ ಕ ನಾನು ಕಂಡಂತೆ ಅಂಥ ವಿಶ್ವಾಸನ ಈ ಸಾರಿ ಮೊದಲನೇ ಸಾರಿ ತೋರಿಸಿದ್ದಾರೆ ಹೊಂಬಾಳೆ ಸಂಸ್ಥೆ ಅಂತ ನಾನು ಅನ್ಕೋತೀನಿ ಆ ಮಟ್ಟಿಗೆ. ಯಾಕೆಂದರೆ ಬೇರೆ ಫಿಲಮ್ಗಳು ರಿಲೀಸ್ ಮಾಡಿದ್ರು ಈ ರೀತಿ ವಿಶ್ವಾಸ ತೋರಿಸೋದಕ್ಕೆ ಸ್ವಲ್ಪ ಭಯ ಇರುತ್ತೆ, ಎಂಥವ್ರಿಗಾನಾಗಲಿ ಭಯ ಇರುತ್ತೆ. ಏನಪ್ಪ ಒಂದು ಶೋ ಎರಡು ಶೋ ಪರವಾಗಿಲ್ಲ, ಮೂರನೇ ಶೋಯಿಂದ ಸಡನ್ನಾಗಿ ಖಾಲಿ ಆದರೆ ಏನು ಮಾಡೋದು, ಇವೆಲ್ಲವೂ. ಆದರೆ ಅವೆಲ್ಲವನ್ನು ಮೀರಿ ನಿಂತ್ಕೊಳ್ತು ಹೊಂಬಾಳೆ ಸಂಸ್ಥೆ. ಒಂದು ಆ್ಯಂಗಲಲ್ಲಿ ಒಳ್ಳೆಯದೇ ಆಯಿತು. ಈಗ ಪಕ್ಕ ಪಕ್ಕ ಥಿಯೇಟ್ರ್ಗಳಲ್ಲಿದೆ.
ಹ್ಮ್
ನಮ್ಮ ನನಗೆ ಗೊತ್ತಾದಂಗೆ ನಮ್ಮ ಮಾಗಡಿ ರಸ್ತೆಯಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಒಂದು ಥಿಯೇಟ್ರ್ ಇಲ್ದಂಗೆ ಎಲ್ಲ ಥಿಯೇಟ್ರಲ್ಲೂ ಕಾಂತಾರ ಇದೆ.
ಹೌದು
ನನ್ನ ಥಿಯೇಟ್ರ್ನಲ್ಲಿ ಎರಡನೇ ಎರಡು ಶು ಎರಡು ಥಿಯೇಟ್ರಲ್ಲೂ ಇದೆ, ಎರಡು ಸ್ಕ್ರೀನಲ್ಲೂ ಇದೆ.
ಹೌದು ಹೌದು
ಓಕೆ, ಇಲ್ಲದೇ ಇದ್ದರೆ ನೀವೇ ಊಹೆ ಮಾಡ್ಕೊಳ್ಳಿ. ನಾನು ಒಂಬೈನೂರ ಇಪ್ಪತ್ನಾಲ್ಕು ಜನ ಇದ್ದಾರೆ ಬ ಪ್ರೇಕ್ಷಕರು ಬರ್ತಾರೆ ಒಂದು ಒಂದು ಶೋಗೆ.
ಹಾಂ ಹಾಂ
ಒಂಬೈನೂರ ಇಪ್ಪತ್ನಾಲ್ಕು ಪಕ್ಕದಲ್ಲಿ ಇನ್ನೂರ ಎಪ್ಪತ್ತಿದೆ, ಅದು ಫುಲ್ ಆಗುತ್ತೆ. ಪ್ರಸನ್ನ ಥಿಯೇಟ್ರ್ನಲ್ಲಿ ಸಾವಿರದ ನೂರ ಎಂಬತ್ತೈದು ಸೀಟ್ ಇದೆ, ಅಂಜನಲ್ಲಿ ಏಳು ಎಂಟುನೂರು ಸೀಟೇನೇ ಇದೆ, ನಮ್ಮ ವಿಕ್ಟ್ರಿನಲ್ಲಿ ಐನೂರೈದು ಸೀಟ್ ಇದೆ, ಸೊ ವೀರಭದ್ರೇಶ್ವರಲ್ಲಿ ಏಳ್ನೂರು ಸೀಟ್ ಇದೆ.
ಹಾಂ
ಬರೀ ವೀರೇಶ ಒಂದೇ ಇದ್ದರೆ ಅದೇ ಸಮಯಕ್ಕೆ ಈ ಚಿತ್ರ ನೋಡೋದಕ್ಕೆ ಪ್ರಸನ್ನ, ಅಂಜನ್ನು, ಈ ವಿಕ್ಟ್ರಿ ಮತ್ತು ವೀರಭದ್ರೇಶ್ವರದಲ್ಲಿ ನಾಲ್ಕು ಸಾವಿರ ಜನ ಇರ್ತಾರೆ. ನನ್ನ ಥಿಯೇಟ್ರ್ ಒಳಗಡೆ ಕೂತಿದ್ದಂಥ ಸಂದರ್ಭದಲ್ಲಿ ಈ ಪಿಕ್ಚರ್ನ ನಾಲ್ಕು ಸಾವಿರ ಜನ ಬೇರೆ ಕಡೆ ನೋಡ್ತಾ ಇರ್ತಾರೆ ಮಾಗಡಿ ರೋಡಲ್ಲಿ.
ಬೇರೆ ಕಡೆ ಬರೀ ಮಾಗಡಿ ರೋಡಲ್ಲಿ ನೋಡ್ತಾ ಇದ್ದಾರೆ. ಹಾಂ,
ಸೊ ಒಂದು ವೇಳೆ ಅವು ಎಲ್ಲಿ ಇಲ್ಲ ಅಂದರೆ ಇಲ್ಲಿ ನಾಲ್ಕು ಸಾವಿರ ಜನ ಬಂದೇ ಬರಬೇಕಾ?
ಕರೆಕ್ಟ್ ಕರೆಕ್ಟ್.
ಬಂದರೆ ಹೇಗೆ ನಿಯಂತ್ರಣ ಹೇಗೆ? ಸೊ ಆ ಒಂದು ಧೈರ್ಯವನ್ನು ಪ್ರದರ್ಶನ ಮಾಡಿದ್ದಾರೆ ಹೊಂಬಾಳೆಯವರು, ಮಾಡಿ ಯಶಸ್ವಿನ ಆಗ್ಬಿಟ್ಟಿದ್ದಾರೆ. ಯಶಸ್ವಿ ಆಗೋದಕ್ಕೆ ಕಾರಣ ಏನಂದರೆ ನಂಬಿಕೆ, ಪ್ರೇಕ್ಷಕರಲ್ಲಿರುವಂಥ ನಂಬಿಕೆ. ಅದು ಅವರು ವ್ಯಕ್ತಪಡಿಸಿದ್ದಾರೆ, ಇವರು ಅದನ್ನು ಉಳಿಸ್ಕೊಂಡಿದ್ದಾರೆ.
ಸರ್, ನಿಮ್ಮ ಥಿಯೇಟ್ರ್ನಲ್ಲಿ ಯಾವ ರೀತಿ ಅಷ್ಟಕ್ಕಷ್ಟು ಶೋ ಶೋ ತುಂಬಿದೆವಾ?
ಸರ್, ಶೋ ಲೆಕ್ಕಾಚಾರ ತಗೊಳಕ್ಕೆ ಹೋದರೆ ಒಂದು ವಾರ ಹೌಸ್ಫುಲ್ಲು, ಎರಡು ವಾರ ಹೌಸ್ಫುಲ್ಲು, ಮೂರು ವಾರ ಹೌಸ್ಫುಲ್ ಆಗಿದ್ದು ಉದಾಹರಣೆಗಿದೆ.
ಹಾಂ
ಹೌಸ್ಫುಲ್ ಅನ್ನೋದ್ರೊಳಗೆ ಅಭ್ಯತ್ ಇದು ಇದೇ ಈ ಪಿಕ್ಚರೇ ಅಂತೇನಿಲ್ಲ.
ಹಾಂ
ಈಗ ನನ್ನಲ್ಲಿ ಮೂವತ್ತೈದು ಶೋ ಬರುತ್ತೆ ಒಂದು ವಾರಕ್ಕೆ, ಪ್ರಸನ್ನದಲ್ಲೂ ಮೂವತ್ತೈದು ಬರುತ್ತೆ, ನಮ್ಮ ವಿಕ್ಟ್ರಿ ಇನ್ನೊಂದು ಥಿಯೇಟ್ರದಲ್ಲೂ ಮೂವತ್ತೈದು ಶೋ ಬರುತ್ತೆ.
ಹ್ಞೂ
ನಾವು ಏನೇ ಮಾಡಿದ್ರೂ ಇರೋ ಸೀಟಲ್ಲಿ ಬಿಟ್ಟು ಜಾಸ್ತಿ ನಾವು ಟಿಕೆಟ್ ಕೊಡೋಕ್ಕಾಗೋದೇ ಇಲ್ಲ.
ರೈಟ್, ಅಬ್ಸಲ್ಯೂಟ್ಲಿ ರೈಟ್. ಹಾಂ
ಓಕೆ, ಈ ಥರ ಮೂವತ್ತೈದು ಶೋ ನಿರಂತರ ಫುಲ್ಲಾಗಿದ್ದು ಬೇಕಾದಷ್ಟು ಪಿಕ್ಚರ್ ಇದೆ.
ಹ್ಞೂ
ಎಲ್ಲ ನಾಯಕ ನಟರ ಪಿಕ್ಚರ್ಗಳಿದೆ. ಅಣ್ಣವ್ರ ಕಾಲದಲ್ಲಿ ಎರಡು ವಾರ ಮೂರು ವಾರನೂ ನಿರಂತರ ಫುಲ್ಲಾಗಿದ್ದು ಇದೆ. ವಿಷ್ಣು ಸರ್ ಪಿಕ್ಚರ್ ಫುಲ್ ನಿರಂತರ ಫುಲ್ಲಾಗಿದ್ದಿದೆ. ಶಿವಣ್ಣರ್ ಫಿಲಮ್ ಇದೆ, ನಮ್ಮ ದರ್ಶನ್ ಸರ್ ಫಿಲಮು ಫುಲ್ ಆಗಿದೆ, ಉಪೇಂದ್ರ ಸರ್ ಫಿಲಮ್ ಫುಲ್ ಆಗಿದೆ, ಎಲ್ಲ ಫಿಲಮು, ಕಿಚ್ಚ ಸುದೀಪ್ ಸರ್, ಈ ನಾಯಕ ನಟರು ಆ ನಾಯ ಅನ್ನೋ ಪ್ರಶ್ನೆನೇ ಅಲ್ಲ, ಎಲ್ಲ ಫಿಲಮು ಫುಲ್ ಆಗಿದೆ. ಕಾರಣ ಏನಪ್ಪ ಅಂದರೆ ಆ ಪಿಕ್ಚರಿನ ಗಳಿಕೆ ವಿಷಯ ಬೇರೆ.
ಕರೆಕ್ಟ್.
ಅಂದರೆ ಒಂದು ವಾರ ನಿರಂತರ ಜನ ನೋಡ್ತಾ ಇದ್ದಾರೆ ಅಂತ ಅಂದಾಗ, ಆಮೇಲೆ ಹತ್ತತ್ರದ ಚಿತ್ರಮಂದಿರಗಳಿಗೆ ಕೊಟ್ಟಿದ್ದಾರೆ ಅಂತಂದಾಗ, ಇಂದಿನ ಕಾಲದಲ್ಲಿ ಕೇವಲ ಸ್ವಲ್ಪ ಥಿಯೇಟ್ರ್ನಲ್ಲಿ ಪಿಕ್ಚರ್ಗಳು ಬಿಡುಗಡೆ ಮಾಡಿ ಐವತ್ತು ದಿನ ನೂರು ದಿನ ಓಡ್ತಾ ಇದ್ದಿದ್ದ ಆಡಿಯನ್ಸ್ಗೂ ಈಗ ಒಂದೇ ವಾರ ಎಲ್ಲ ಒಂದು ನೂ ಇನ್ನೂರೈವತ್ತು ಮುನ್ನೂರು ಥಿಯೇಟ್ರ್ನಲ್ಲಿ ಬಿಡುಗಡೆ ಆದಾಗ ಒಂದೇ ವಾರ ನೋಡಿದ್ದ ಆಡಿಯನ್ಸ್ಗೂ ವ್ಯತ್ಯಾಸ ಒಂದೇ. ಆಗ ಐವತ್ತು ದಿನ ಆದಾಗ ಅಷ್ಟು ಜನ ನೋಡ್ತಾಯಿದ್ರು, ಇಲ್ಲಿ ಒಂದೇ ವಾರಕ್ಕೆ ಅಷ್ಟು ಜನ ನೋಡ್ತಾರೆ.
ಈಗ ನನ್ನ ಉದಾಹರಣೆಗೆ ನನ್ನ ಥಿಯೇಟ್ರ್ನಲ್ಲಿ ಐವತ್ತು ಸಾವಿರ ಜನ ನೋಡಿದ್ದಾರೆ.
Super sir, super sir.
ಐವತ್ತು ಯಾರು ಬೇರೆ ಪಿಕ್ಚರ್ ಹೌಸ್ಫುಲ್ ಆದರೂ ಮೂವತ್ತೈದು ಶೋ ಐವತ್ತು ಸಾವಿರ ಜನ ನೋಡ್ತಾರೆ, ಅನುಮಾನನೇ ಇಲ್ಲ. ಎರಡು ಥಿಯೇಟ್ರಿಂದ ಐವತ್ತು ಸಾವಿರ ಜನ. ನಮ್ಮ ಪ್ರಸನ್ನದಲ್ಲಿ ಇನ್ನೂ ಒಂದು ಐದು ಮೂರು ನಾಲ್ಕು ಸಾವಿರ ಜನ ಜಾಸ್ತಿ, ಯಾಕೆಂದರೆ ಸಾವಿರದ ನೂರು ಸೀಟ್ ಇದೆ, ನಮಗಿಂತ ಇನ್ನೂರು ಸೀಟ್ ಇದೆ. ನಮ್ಮ ಬಟ್ ಈಗ ನಾನು ಎರಡು ಥಿಯೇಟ್ರಲ್ಲೂ ಹಾಕಿರೋದ್ರಿಂದ ಒಂದೇ ಈಕ್ವಲ್ ಪ್ರಸನ್ನ ನಮ್ಮದು ಜಾಸ್ತಿ, ನಮ್ಮದೇ ಇನ್ನೂ ಐವತ್ತು ಸೀಟ್ ಜಾಸ್ತಿ ಇದೆ. ಹಂಗೆ ಲೆಕ್ಕ ಹಾಕ್ಕೊಂಡ್ರೆ ಹಂಗೆ ಬರುತ್ತೆ. ಇವಾಗ ವಿಕ್ಟ್ರಿನಲ್ಲಿ ಐನೂರು ಸೀಟ್ ಇದೆ, ಐನೂರು ಸೀಟಿಗೆ ಅಂದರೆ ಅಲ್ಲೇ ಲೆಕ್ಕ ಹಾಕ್ಕೊಂಡ್ರೆ ಅಲ್ಲಿ ಇಪ್ಪತ್ತು ಸಾವಿರ ಜನ ನೋಡಿದ್ದಾರೆ. ಸೊ ಈ ಮಾಗಡಿ ರಸ್ತೆ ಒಂದರೊಳಗೆ ನನ್ನ ಲೆಕ್ಕಾಚಾರದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಜನ ನೋಡಿದ್ದಾರೆ.
Oh super sir, super sir, super.
ಹಿಂದೆ ಒಂದು ಲಕ್ಷ ಮೂವತ್ತು ಸಾವಿರ ಜನ ನೋಡಬೇಕಾದ್ರೆ ಐವತ್ತು ದಿನ ಆಗೋದು ಅಷ್ಟೇ.
ಐವತ್ತು ದಿನ. ಕರೆಕ್ಟ್ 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 ಅದೇ ನಮಗೆ ಒಂದು ರಿಸ್ಟ್ರಿಕ್ಷನ್ ಇದೆ ಇವಾಗ, ಎಷ್ಟು ಕೋಟಿ ಆಯಿತು ಕಲೆಕ್ಷನ್ ಅಂತ ಹೇಳೋದು ಬೇಡ ಅಂತ ಅಲ್ವಾ? ಪರವಾಗಿಲ್ಲ, ಡನ್. ಜನ ಅಂದಾಜು ಮಾಡ್ತಾರೆ.
ಇಲ್ಲ, ನನಗೆ ಈಗ ನಂದು ಎಲ್ಲವೂ ಲೆಕ್ಕಾಚಾರದಲ್ಲಿ ಯಾವುದೇ ಥರ ಎಲ್ಲ ಎಲ್ಲ ಪಾರದರ್ಶಕವಾಗಿರೋದ್ರಿಂದ ನಮ್ಮಲ್ಲಿ ಕಲೆಕ್ಷನ್ಸ್ ಪಾಯಿಂಟ್ ನಾನು ಹೇಳ್ಕೊಳ್ಳೋದು ತಪ್ಪೇನಿಲ್ಲ.
ಹಾಂ, ಏನಾಗಿದೆ ಸರ್ ಅದು?
ಸೊ ನನ್ನ ಲೆಕ್ಕಾಚಾರದಲ್ಲಿ ನಟ್ ಅಂತ ಏನು ಕರಿತೀವಿ, ಗ್ರಾಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಗ್ರಾಸು ಒಂದು ಕೋಟಿ ಮೇಲೆ ದಾಟಿಬಿಟ್ಟಿದೆ,
ಸೂಪರ್ ಸರ್. ಹ್ಞೂ
ನಟ್ಟು ಎಂಬತ್ತು ಲಕ್ಷದ ಮೇಲೆ ದಾಟಿದೆ ಒಂದು ಎಂಟು ದಿನಕ್ಕೆ.
ಲವ್ಲಿ ಲವ್ಲಿ. ಎಂಟು ದಿವಸ
ತಪ್ಪೇನಿಲ್ಲ ಅಲ್ಲ, ಅಲ್ಲಿ ಆಗಿರೋ ಕಲೆಕ್ಷನ್ನೇ ಉಂಟದು. ಜನ ಐವತ್ತು ಸಾವಿರ ಜನ ಬಂದಿದ್ದಾರೆ ಅಂದಮೇಲೆ ನ್ಯಾಚುರಲಾಗಿ ಆಗೇ ಆಗುತ್ತೆ. ಬಟ್ ಇದು ಒಂದು ಕಾಂತಾರ ಹಾಗೂ ಕಾಂತಾರ ಚಾಪ್ಟರ್ ಒಂದು ವ್ಯತ್ಯಾಸ ಏನಪ್ಪ ಅಂದರೆ, ಅದು ಅದೇ ಥರ ನಂಬರ್ ಆಫ್ ಆಡಿಯನ್ಸ್ ಸೇಮೇ ಇದೆ, ಅಲ್ಲಿಗೇನು ವ್ಯತ್ಯಾಸ ಏನಿಲ್ಲ. ಸ್ವಲ್ಪ ಈ ರೇಟ್ ಜಾಸ್ತಿ ಇದೆ, ಸ್ವಲ್ಪ ಸ್ವಲ್ಪ ಜಾಸ್ತಿ ಇದೆ ನಮ್ಮ ಸಿಂಗಲ್ ಥಿಯೇಟ್ರಲ್ಲಿ.
ರೇಟ್ ಜಾಸ್ತಿ, ಟಿಕೆಟ್
ಮಲ್ ಮಾಲ್ ಮಾಲಕ್ಕೆ ಕಂಪೇರ್ ಮಾಡ್ತಲ್ಲ ನಾನು, ನಮ್ಮ ಸಿಂಗಲ್ ಥಿಯೇಟ್ರ್ ಸ್ವಲ್ಪ ಜಾಸ್ತಿ ಇದೆ, ವ್ಯತ್ಯಾಸ ಇದೆ.
ನಾಲ್ಕು ಅಜ್ಜಗಜ್ಜ ಅಂತಾರೆ ಇದೆ ಬಿಡಿ. ಹಾಂ.
ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಆದರೂ ಜನ ನೋಡಿದ್ದಾರೆ, ತಪ್ಪೇನಿಲ್ಲ.